ಯಶವಂತಪುರ ವಿಧಾನಸಭಾ ಕ್ಷೇತ್ರ ರಾಮಹಳ್ಳಿ ಗ್ರಾಮದಲ್ಲಿ ಆಶ್ರಯ ನಿವೇಶನ ಯೋಜನೆಯಡಿ ಅಂಗವಿಕಲರಿಗೆ ಹಕ್ಕು ಪತ್ರ ವಿತರಣಾ ಸಮಾರಂಭ ಶ್ರೀ ಎಸ್ ಟಿ ಸೋಮಶೇಖರ್ ಗೌಡರು ವಿತರಣೆ ಮಾಡಿದರು ಈ ಇಚ್ಛಾಶಕ್ತಿ ಶಾಸಕರಿಗೆ ಪ್ರತಿ ಸರಿ ನನಗೆ ಯಾವ ತರ ಡೈರೆಕ್ಷನ್ಸ್ ಕೊಡ್ತಿದ್ರು ಅಂದ್ರೆ ಒಂದು ಟೈಮ್ ಲಿಮಿಟ್ ಹಾಕಿಬಿಟ್ಟು ನಾಯಕರಾದ ಎಚ್ ಸೋಮಶೇಖರ್ ಸಾಹೇಬ್ ಮಾಡಿ ಕೊಟ್ಟಿದ್ದಾರೆ ಅವರಿಗೆ ತುಂಬ ಹೃದಯವಾದ ಧನ್ಯವಾದಗಳನ್ನ ಹೇಳ್ತೀನಿ ಹಾಗೆ ಏನು ಅವ್ರದ್ದು ಇನ್ನ ನಾಲ್ಕೇ ದಿವಸ ಮದುವೆ ಇದ್ದರೂ ಸಹ ನಮ್ಮ ಅಂಗವಿಕಲರು ಅವ್ರಿಗೆ ಏನು ತೊಂಬತ್ತೊಂದು ಅಕ್ಕಪತ್ರ ಕೊಡೋಕ್ಕೆ ನಾವು ಕೇಳ್ಕೊಂಡಾಗ ಮನವಿ ಮಾಡಿದಾಗ ಅವ್ರು ಹೇಳಿದ ಒಂದೇ ಮಾತು ನಾನು ಅದನ್ನು ನಮ್ಮ ಮದುವೆನ ನೀವೇನು ಕೆಡ್ಸ್ಕೊಳ್ಳೋದು ಬೇಡಿ ಫಸ್ಟು ಅವ್ರಿಗೆ ಅಕ್ಕಪತ್ರ ವಿತರಣೆ ಮಾಡಿ ಅಂತ ಹೇಳಿ ಅವ್ರದ್ದು ಕಾರ್ಯಕ್ರಮ ಇದ್ರೂ ಸಹ ಬಂದು ನಮಗೇನು ಇವತ್ತು ಅಕ್ಕಪತ್ರ ವಿತರಣೆ ಮಾಡೋ ಮಾಡಿ ಹೋಗ್ತಾ ಇದ್ದಾರೆ ಈ ಥರ ಶಾಸಕರು ನಮಗೆ ಇನ್ನೂರು ಇಪ್ಪತ್ತ್ನಾಲ್ಕು ಕಾನ್ಷಿಯನ್ಸಿಲಿ ಹುಡುಗ್ರೂ ನಮ್ಗೆ ಈ ಥರ ಶಾಸಕರು ಸಿಗೋದಿಲ್ಲ ಹಂಗಾಗಿ ಏನು ಈ ಎಲ್ಲ ಒಂದು ಫಲಾನುಭವಿಗಳಿಗೆ ಅಕ್ಪತ್ರ ಸೇರಿದ ಎಲ್ಲ ಕೆಲಸಗಳೂ ನಮ್ಮ ಸಾಹೇಬ್ರಿಗೆ ಸಲ್ತಕ್ಕದು ಅಂತ ಹೇಳಕ್ ಇಷ್ಟಪಡ್ತೀನಿ ಜನ ಇದೆ ಅದನ್ನು ಸಹ ಸೋಮವಾರನೇ ಮಾತಾಡ್ತೀನಿ ಅಂತ ಹೇಳಿದ್ದಾರೆ ಕೃಷ್ಣಮೂರ್ತಿ ನಮ್ಮ ರಾಜೀವ್ ಗಾಂಧಿ ಇವ್ರಿಗೆ ಕೃಷ್ಣಮೂರ್ತಿ ಅಂತೇಳಿ ಆ ಅಧಿಕಾರಿ ಮುಂದೆ ಇದೆ ಅದನ್ನು ಸಹ ಇನ್ನೊಂದು ಹದಿನೈದು ಇಪ್ಪತ್ತು ದಿವಸದೊಳಗಡೆ ಹದಿನಾರು ಜನದೂ ಅಕ್ಪತ್ರ ವಿತರಣೆ ಮಾಡುವಂಥ ಒಂದು ಕಾರ್ಯಕ್ರಮನ ಮಾಡ್ತೀವಿ ರಾಜೀವ್ ಗಾಂಧಿ ಇದರಿಂದ ನಮಗೆ ನೂರ ಎಂಟು ಮನೆ ಕಟ್ಟಲಿಕ್ಕೆ ಒಂದು ಮನೆಗೆ ಒಂದು ಲಕ್ಷದ ಎಂಬತ್ ಸಾವಿರ ರೂಪಾಯಿ ಒಂದು ಇಪ್ಪತ್ತು ಎಸ್ ಸಿ ಎಸ್ ಟಿಗೆ ಎರಡು ಲಕ್ಷ ಅನುದಾನನ ನಮ್ಮ ಯುವ ಮೇಡಮ್ ಸಹ ನೂರ ಎಂಟು ಫಲಾನುಭವಿಗಳಿಗೆ ನೀವು ಪಟ್ಟಿ ಕೊಡಿ ನಾನು ಕೂಡಲೇ ಆ ಇದನ್ನ ಅನುದಾನನ ಬಿಡುಗಡೆ ಮಾಡ್ಕೊಡ್ತೀನಿ ಅಂತ ಹೇಳಿದರೆ ಆ ನೂರೆಂಟು ಮನೆಗಳು ಕಟ್ಟಲಕ್ಕೂ ಸಹ ನಾವ್ ಈಗೇನು ಅದಕ್ಕೆ ಸಂಬಂಧಪಟ್ಟ ದಾಖಲೆಗಳನ್ನ ಕೊಡ್ಬೇಕು ಅದನ್ನು ಶೀಘ್ರವಾಗಿ ಕೊಡ್ತೀವಿ ಅಂತ ಹೇಳ್ತೀವಿ ನೂರೆಂಟು ಏನು ನಾವು ನಿಗದಿ ಏನಿಲ್ಲ ಅದನ್ನು ಸೋಮವಾರನೇ ನಾವು ಒಂದು ಪಟ್ಟಿ ತಗೊಂಡು ಯಾರ್ಯಾರು ಜನರಲ್ ಇದಾರೆ ಎಸ್ ಸಿ ಎಸ್ ಟಿ ಇದಾರೆ ಆ ಅಂಗವಿಕಲರ ಹತ್ರನೇ ಒಂದು ಕಲೆಕ್ಟ್ ಮಾಡಿ ಬೇಗ ಶೀಘ್ರದಲ್ಲೇ ಒಂದು ಟೆನ್ ಡೇಸ್ ಒಳಗಡೆನೆ ಅದನ್ನು ಕೊಟ್ಟು ಆ ಮನೆ ಕಟ್ಸೋಕ್ಕೆ ಏನು ಅವ್ರಿಗೆ ವ್ಯವಸ್ಥೆ ಮಾಡಬೇಕು ಎಲ್ಲ ಮಾಡ್ತಾರೆ ಕೂಡ ಸುಮಾರು ಇಪ್ಪತ್ತೈದು ಎಕರೆ ಇದೆ ಎಲ್ಲೆಲ್ಲಿ ಪಂಚಾಯತಿಗಳಿದೆ ಮನೆಗಳು ಬೇರೆ ಹದಿನಾಲ್ಕು ಸಾವಿರ ನಮ್ಮ ಕ್ಷೇತ್ರದಲ್ಲಿ ಮನೆ ಕಟ್ತಿದ್ದಾರೆ ಕೆಲವರು ಅಪಾರ್ಟ್ಮೆಂಟ್ಸು ಕೂಡ ಮನೆ ತಗೊಳ್ತಾ ಇದ್ದಾರೆ ಇನ್ನು ಕೆಲವರು ಇಂಡಿವಿಜುವಲ್ ನಿವೇಶನ ಮಾಡಿದ್ರೆ ಯಾರಿದ್ದಾರೆ ಬಿ ಪಿ ಎಲ್ ಆರ್ ಯಾರು ಇರ್ತಾರೆ ಅವ್ರಿಗೂ ಕೂಡ ನಿವೇಶನ ಕೊಡ್ತಕ್ಕಂಥ ವಿಶೇಷವಾಗಿ ರಾಮವಳ್ಳಿಗೆ ಅಲ್ಲೇ ಐದು ಎಕರೆ ಆಗಿರೋದ್ರಿಂದ ಎಲ್ಲ ಸೌಕರ್ಯನೂ ಕೂಡ ಇಲ್ಲಿಂದ ಐದು ಎಕರೆ ಜಮೀನು ರಾಮವಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಅಲರ್ಟ್ ಆಗಿತ್ತು ಬಹಳ ದಿವಸದಿಂದ ಹೋರಾಟ ನಡೀತಾ ಇತ್ತು ಕಳೆದ ಸಲ ನೂರು ಮೇಲೆ ನೂರ ಇಪ್ಪತ್ತೆರಡು ವೇಣುಗೋಪಾಲ್ ಅಧ್ಯಕ್ಷರಾಗಿದ್ದ ನಮ್ಮ ಸುಮಾರು ತೊಂಬತ್ತೊಂದು ಮಿಕ್ಕ ಹದಿನಾರು ಬ್ಯಾಲೆನ್ಸ್ ಇದೆ ಅದನ್ನು ಕೊಡ್ತಕ್ಕಂಥ ಇದಕ್ಕೆಲ್ಲ ಭಾಳ ಭಾಳ ಶ್ರಮ ಹಾಕಿದ್ದಾರೆ ನಮ್ಮ ಲಿಒ ಬಿ ಅವರು ಎಲ್ಲ ರಾಜೀವ್ ಗಾಂಧಿ ಡಿ ಸಿ ಆಫೀಸ್ ನಾವು ಕಲರ್ಗೆ ಜಾಸ್ತಿ ತೊಂದರೆ ಕೊಡಬಾರ್ದು ಅಂತಕ್ಕಂಥ ದೃಷ್ಟಿಯಿಂದ ಅವರಿಗೆ ಹಕ್ಕುಪತ್ರ ಕೊಡ್ತಕ್ಕಂಥದ್ದಕ್ಕೆ ವಿಶೇಷವಾಗಿ ಗಮನ ಹರಿಸು ಸುತ್ತಮುತ್ತ ಕೆಂಪೇಗೌಡ ಬಡಾವಣೆ ಬಂದಿರೋದ್ರಿಂದ ಮಧ್ಯದಲ್ಲಿ ಒಳ್ಳೆಯ ಭೂಮಿನೂ ಕೂಡ ಅವರಿಗೆ ಕೊಡ್ತಂತಾಗಿದೆ ಸರ್ಕಾರ ಮೂಲಭೂತ ಸೌಕರ್ಯ ಏನು ಬೇಕು ಅದನ್ನು ಹೊರಿಸತಕ್ಕಂಥದ್ದಕ್ಕೆ ಜಮೀರ್ ಅಹಮದ್ ಅವರು ನಮ್ಮ ಸಾವಿರದ ನಮ್ಮ ಮನೆಗೆ ಕಲಿತಕ್ಕಂಥದ್ದಕ್ಕೆ ಅಲಾಟ್ಮೆಂಟ್ ಏನು ಮಾಡಿದ್ದಾರೆ ಅದರಲ್ಲಿ ವಿಶೇಷವಾಗಿ ಅಂಗವಿಕಲರಿಗೆ ನೂರೆಂಟು ಕೊಡಬೇಕು ಅಂತೇಳಿ ಅವರು ಒಂದು ಒಳ್ಳೆಯ ತೀರ್ಮಾನ ಕೂಡ ತಗೊಂಡಿದ್ದಾರೆ ಎಲ್ಲ ಇಂಪ್ಲಿಮೆಂಟ್ ಮಾಡತಕ್ಕಂಥ ವಿಶೇಷವಾಗಿ ನಮ್ಮ ಗ್ರಾಮ ಪಂಚಾಯತಿ ರಾಮವಳ್ಳಿ ಅಧ್ಯಕ್ಷ ಉಪಾಧ್ಯಕ್ಷ ಎಲ್ಲ ಸದಸ್ಯರು ಮತ್ತೆ ಲೀಡರ್ಗಳು ಕೂಡ ಇನ್ನೂ ಇಪ್ಪತ್ತೆರಡು ಎಕರೆ ಆಶಯ ನಿವೇಶನ ಕೊಡ್ತಕ್ಕಂಥದ್ದು ಇದ್ರೂ ಫಸ್ಟ್ ಈ ಮಾರುತಿ ಅಂಗವಿಕಲ ಸಂಘ ಅವರ ಮೆಂಬರ್ಶಿಪ್ ಮಾಡಿ ಅಂತ ಕಾಯ್ತಾ ಇದ್ರು ಅವ್ರಿಗೆ ಮೊದಲನೇ ಆದ್ಯತೆ ಕೊಡಬೇಕು ಅಂತೇಳಿ ಅವ್ರಿಗೆ ಇವತ್ತು ಪ್ರಿಫರೆನ್ಸ್ ಕೊಡ್ತಾ ಇದ್ದಾರೆ ಇನ್ನು ಮಿಕ್ಕದ್ದು ಜನರಲ್ಗೆ ನಿವೇಶನವನ್ನು ಅದಕ್ಕೆ ಮುಂದಿನ ದಿವಸಗಳಲ್ಲಿ ಅದನ್ನು ನೋಡಬೇಕು